ನಮಸ್ಕಾರ, ನಮ್ಮ ಹೆಸರು ಸುರ್ ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮೂರು ಸುರಹೊನ್ನೆ, ನ್ಯಾಮತಿ ತಾಲೂಕು, ಹೊನ್ನಾಳಿ ತಾಲೂಕಿತ್ ಮೊದ್ಲೇ ನ್ಯಾಮತಿ ತಾಲೂಕಿಗೆ ನಮ್ದು ದಾವಣಗೆರೆ ಡಿಸ್ಟಿಕ್. ನಾವು ಇಲ್ಲಿ ಸುರಹೊನ್ನೆ ಗ್ರಾಮದಲ್ಲಿ ಟೊಮೆಟೊ ಬೆಳೆಯೋದು. ನಾವು ದೇವಿಕೊಪ್ಪ ಅಂತ ಹಳೆ ಊರಿತ್ತು, ಅಲ್ಲಿ ದೇವಿಕೊಪ್ಪದಾಗ ಬೆಳಿತೇವೆ, ಇಲ್ಲಿ ಬೆಳಿತೇವೆ. ಇದು ಟೊಮೆಟೊ ಹೇಗೆ ಅಂತ ಇದು ಬಡ್ಡಿಂದನೇ ಕಾಯಿ ಬಿಡ್ತತಿ ಇದೆ ನೋಡ್ರಿ. ಟೈಮಿಗೆ ಸರಿಯಾಗಿ ಔಷಧಿ ಹೊಡ್ಕಂತ ಇದ್ರೆ ಯಾವ ರೋಗನೂ ಬರಲ್ಲ. ರಾಪರ್ ಟೊಮೆಟೊಕ್ಕೆ ಇಳುವರಿ ಬರುತ್ತೆ. ಒಂದ್ ಎಕರೆ ಒಂದೂವರೆ ಸಾವಿರ ಬಾಕ್ಸ್ ಟೊಮೆಟೊ ಹರಿಬೋದು. ಒಂದ್ ಒಂದ್ ಎಕರೆಗೆ ಒಂದೂವರೆ ಸಾವಿರ ಹರಿದ ನಾನು. ಮಿನಿಮಮ್ ಮೇಂಟೈನ್ ಮಾಡಿದ್ರೆ ಹರಿಬೋದು. ಆಮೇಲೆ ಬಳ್ಳಿನೂ ಬಳಕೆ ಬರುತ್ತೆ. ಕ್ಲೀನ್ ಔಷಧಿ ಅದು ಮಾಡಿದ್ರೆ ಬಳಕೆ ಬರುತ್ತೆ. ಗಿಡ ಮಾತ್ರ ಹಿಡ್ಕಂದಂಗ್ ಬರ್ತತೆ, ಒಳ್ಳೆ ಇಳುವರಿ ಬರುತ್ತೆ. ಯೋಗಿ ಟೊಮೆಟೊ ಎಲ್ಲರೂ ಮಾಡ್ಬೋದು. ನಾನು ಸಣ್ಣ ಹುಡುಗಿದ್ದಾಳಿಂದನೂ ಟೊಮೆಟೊ ಬೆಳಿತಾ ಇದ್ದೇನ್ರಿ. ನಾನು ಇಪ್ಪತ್ತು ವರ್ಷದಿಂದನೂ ಟೊಮೆಟೊ ಬೆಳಿತಾ ಇದ್ದೇವೆ. ಈ ಹೆಚ್ಚು ಕಡಿಮೆ ನಾವು ಟೊಮೆಟೊವರೆಗೆ ನಾವು ಉದ್ಧಾರ ಆಗಿರೋದ್ರಿ. ಸೈಜ್ ಒಳ್ಳೆ ಸೈಜ್ ಐತ್ ನೋಡ್ರಿ ಟೊಮೆಟೊ, ಈ ತರ ಸೈಜ್ ಇದೆ ಟೊಮೆಟೊ ಮಾತ್ರ ಸೈಜ್ ಐತಿ. ಗಾಡ್ಯಾರ ಇದಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಕೊಡ್ತಾರೆ ಯೋಗಿ ಟೊಮೆಟೊಕ್ಕೆ. ಮಾರ್ಕೆಟ್ ರೇಟಿಗಿಂತ ಐವತ್ತು ರೂಪಾಯಿ ಜಾಸ್ತಿ ಕೊಡ್ತಾರೆ ಯೋಗಿ ಟೊಮೆಟೊ ಅಂದ್ರೆ. ಬಾರಿ ಕಲ್ಲು, ಆಮೇಲೆ ಗಾಡಿ ಹೊಡೆದ್ರೆ ಪುರ್ತ್ ಬರ್ತದೆ. ಇಂಥ ಟೊಮೆಟೊ ಒಟ್ಟು ಚೆನ್ನಾಗ್ ಬೆಳಿಬೋದು. ಮೇಂಟೈನ್ ಮಾಡಿದ್ರೆ ಬ- ಇಳುವರಿ ಚೆನ್ನಾಗ್ ಕೊಡುತ್ತೆ. ದೂರ ಕಳ್ಸ್ಬೋದು ಇದು, ಈ ಹೊರಗಡೆನೆ ಕಳ್ಸ್ಬೋದು ಈ ಟೊಮೆಟೊನ. ಇದು ಕೇ ಇದು ಕೇರಳ ಜಾಸ್ತಿ ಹೋಗುತ್ತೆ, ಚಿಕ್ಕಮಗಳೂರು, ಸೌತ್ ಈ ಕಡೆ ಜಾಸ್ತಿ ಹೋಗೋದು.